Hi friends, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಇದು ಬುಧವಾರದ ದಿನದ ವ್ಲಾಗು. ಅಂದರೆ ಸಂಕ್ರಾಂತಿ ಹಬ್ಬ ಮುಗೀತು, ಮಾರನೇ ದಿನ ನಾನ್ ವೆಜ್ ಎಲ್ಲರ ಮನೆಯಲ್ಲೂ. ಸೊ ಮಂಗಳವಾರ ಮತ್ತು ಸೋಮವಾರ ಸಂಕ್ರಾಂತಿ ಹಬ್ಬ ಇರೋದ್ರಿಂದ, ಅಲ್ಲ ಸೋಮವಾರ ಸಂಕ್ರಾಂತಿ ಹಬ್ಬ, ಭಾನುವಾರ ಸೋಮವಾರ, ಮಂಗಳವಾರ ಷಷ್ಠಿ ಇತ್ತು. ಸೊ ಅದೆಲ್ಲ ಹಬ್ಬನ ಮುಗಿಸ್ಕೊಂಡು ಇವತ್ತು ನಾನ್ ವೆಜ್ ಆಗಿರೋದ್ರಿಂದ ಬೆಳಿಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬೆಳಗ್ಗೆ ನೋಡಿ ಎಲ್ಲ ತೊಳೆದು ಹೊರಗಡೆದೆಲ್ಲ ರಂಗೋಲೆ ಬಿಡಿಸಿ, ಮತ್ತು ಪಾತ್ರೆಗಳಿತ್ತು ಅದು ಎಲ್ಲ ತೊಳೆದು ಬಾಗಿಲು ಬಟ್ಟಿಟ್ಟು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಸೊ ಈಗ ಬೆಳಿಗ್ಗೆನೇ ಇನ್ನೇನು ನಾಟಿ ಕೋಳಿ ಸಾಂಬಾರು ನಮ್ಮ ಮನೇಲಿ ಇವತ್ತು ನಾಟಿ ಕೋಳಿ ಸಾಂಬಾರು ಮತ್ತು ಮಟನ್ನು ಎರಡೂ ಮಾಡ್ತಾಯಿದ್ದೀವಿ. ತುಂಬ ದಿನ ಆಯಿತು, ನಾವೊಂದು 2 ತಿಂಗಳ ಮೇಲೇ ಆಯಿತು ನಾನ್ ವೆಜ್ ಊಟ ಮಾಡಿ ಮನೆಯಲ್ಲಿ. ಸೊ ಅರವಿಂದ್ ಮಾಲೆ ಹಾಕಿದ್ರಲ್ಲ, ಹಂಗಾಗಿ ನಾನ್ ವೆಜ್ ಊಟ ಏನೂ ಮಾಡಿರಲಿಲ್ಲ. ಇದಕ್ಕೆ <laughs> ಇವತ್ತು ಮಾಡೋಣ ಅಂತಂದು ಹೇಳ್ಬಿಟ್ಟು ತುಂಬ ಆಸೆ ಪಟ್ಟಿದ್ದೆ ನಾನಂತೂ, ಬೇಗ ತಿನ್ನಬೇಕು ತಿನ್ನಬೇಕು ಅಂತ ಅನ್ಸೋದು ಮನಸ್ಸಲ್ಲಿ. ಸೊ ಆಸೆ ನಿರಾಸೆ ಅಂತಾರಲ್ಲ ಹಾಗೆ ನನ್ನ ಬಾಯೆಲ್ಲ ಹುಣ್ಣಾಗ್ಬಿಟ್ಟೈತೆ. ಸೊ ಇದು ತಿಂತಾಳೆ ಅಂತಂದೇ ಆಯಿತೋ ಹೆಂಗೋ ಗೊತ್ತಿಲ್ಲ. ಸೊ ಆದ್ರೂ ಮಾಡಬೇಕಲ್ಲ ಹಬ್ಬದ ದಿನ ಅಂತಂದು ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. 2 ಸಾಂಬಾರಿಗೆ ಜೋಡಿಸಿಟ್ಟಿದ್ದೀನಿ, ಇದು ಚಿಕನ್ ಸಾಂಬಾರಿಗೆ ಮತ್ತು ಇದು ಮಟನ್ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು. ಮಾಮೂಲಿಯಾಗಿ ನಾನು ಹಸಿ ಕೊಬ್ಬರಿ ಹಾಕ್ತೀನಿ, ಬೇರೆಯವರೆಲ್ಲ ಒಣ ಕೊಬ್ಬರಿ ಎಲ್ಲ ಹಾಕ್ತಾರೆ. ಹಸಿ ಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಗಸಗಸೆ, ಶುಂಠಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಇದು ಖಾರಕ್ಕೆ ಬ್ಯಾಡಗಿ, ಗುಂಟೂರು ಮತ್ತು ಖಾರದ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟು ಹಾಕ್ತೀವಿ ನಾವು ನಾನ್ ವೆಜ್ಗೆ. ಯಾವುದೇ ಸಾಂಬಾರಿಗಾಗಿರ್ಬೋದು ಇಷ್ಟೇ ಹಾಕೋದು, ಇದರಲ್ಲಿ ಚೇಂಜಸ್ ಏನಿಲ್ಲ. ಎಲ್ಲ ಸಾಂಬಾರಿಗೂ ನಾವು ಒಂದೇ ಥರ ಜೋಡಿಸ್ಬಿಟ್ಟು ಈ ಥರ ಹಾಕೋದು. ನಾಟಿ ಕೋಳಿ ಸಾಂಬಾರು ಅದು ಮೊಟ್ಟೆ ಕೋಳಿದು ತುಂಬ ಟೇಸ್ಟ್ ಕೊಡುತ್ತೆ ಇದೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ. ಸೊ ಕಲರ್ಫುಲ್ಲಾಗಿರುತ್ತೆ ಬ್ಯಾಡಗಿ ಗುಂಟೂರೆಲ್ಲ ಹಾಕಿದ್ರೆ ಸಾಂಬಾರು ರೆಡ್ಡಿಶಾಗಿ ತುಂಬ ಚೆನ್ನಾಗಿರುತ್ತೆ. ನನಗದೇನೋ ಗ್ರೀನಾಗಿ ವೈಟ್ ವೈಟ್ಗೆ ಆ ಥರ ಇರುತ್ತಲ್ಲ, ಸೊ ಆ ಥರ ಸಾಂಬಾರು ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನಿದು ಬ್ಯಾಡಗಿ ಗುಂಟೂರು ತಪ್ಪದೇ ಬಳಸ್ತೀನಿ ನಾನ್ ವೆಜ್ ಅಡುಗೆಗಳಿಗೆ. ನೋಡಿ ಈಗ ಅದನ್ನೆಲ್ಲ ಮಸಾಲೆ ಎಲ್ಲ ರುಬ್ಕೋಬೇಕಲ್ಲ, ಇದು ಹಳೆ ಮಿಕ್ಸಿ ನಮ್ಮದು. ಸೊ ಹಂಗಾಗಿ ಸ್ವಲ್ಪ ಭಾಳ ಹೊತ್ತೇ ರುಬ್ಕೋಬೇಕು, ಜಾರು ಎಲ್ಲ ಹೊರಟೋಗಿದೆ. ಇದು ಫೈನಲ್ ಲಾಸ್ಟ್ ಜಾರ್, ಇದು ದೋಸೆ ಹಿಟ್ಟಿನ ರುಬ್ತೀವಲ್ಲ, ಸೊ ಆ ಜಾರ್ ಇಟ್ಕೊಂಡಿದ್ದೀನಿ. ಇಷ್ಟರಲ್ಲೇ ತಗೋಬೇಕು. ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಇವೆಲ್ಲ ಪ್ರಾಬ್ಲಮ್ಸ್ ಇದಾವಲ್ಲ, ಅವೆಲ್ಲ ನೋಡ್ಕೊಂಡ್ಬಿಟ್ಟು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಆದರೆ ಈ ಮಿಕ್ಸಿ ಕೊಟ್ಬಿಟ್ಟು ಈಗೆಲ್ಲ ಆಗ ಮುಂಚೆ ಈ ಥರ ಮಿಕ್ಸಿಗಳೆಲ್ಲ ಹೋಗ್ಬಿಟ್ರೆ ಬಿಸಾಕ್ಬಿಡೋರು. ಈಗೇನಿಲ್ಲ, ಅರ್ಧ ರೇಟ್ಗೆ ತಗೊಂತಾರೆ ಹಳೆ ಮಿಕ್ಸಿಗಳೆಲ್ಲನೂ. ಸೊ ಇದನ್ನು ಕೊಟ್ಬಿಟ್ಟು ಆಮೇಲೆ ನಾನು ಹೊಸ ಮಿಕ್ಸಿ ತಗೊಳ್ಳೋಣ, ಒಂದೇ ಸರಿ ಚೆನ್ನಾಗಿರೋದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಇದರಲ್ಲೇ ಅದೇ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ ಆರಾಮಾಗಿ, ಪರವಾಗಿಲ್ಲ, ಮೇಂಟೈನ್ ಮಾಡ್ಬೋದು ಈ ಥರ. ನಾನು ಇದು ತಗೊಂಡು ಸುಮಾರು ಅಂದರೆ ಒಂದು 10 ವರ್ಷದ ಮೇಲೇ ಆಗಿದೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂದರೆ, ನಾನು ಆ ಥರ ಯಾವುದೇ ಐಟಮ್ ಆಗಿರಲಿ ಬೇಗ ನಾನು ಹಾಳು ಮಾಡೋಕ್ಕೆ ಬಿಡಲ್ಲ. ಸೊ ಹಂಗಾಗಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದೆ, 10 ವರ್ಷ ಆಯಿತು. ಸೊ ಈಗ ಬೇರೆ ತಗೋಬೇಕು. ನೋಡಿ ಎಲ್ಲ ಮಸಾಲೆ ಈ ಥರ ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊತ ಇದ್ದೀನಿ. ಈಗ ಸ್ವಲ್ಪ ಟೊಮೊಟೊ ಒಂದು ಹೇಳಿರಲಿಲ್ಲ ಅವಾಗ, ಸ್ವಲ್ಪ ಟೊಮೊಟೊ ಹಾಕ್ತೀನಿ ನಾನು. ಯಾವುದೇ ನಾನ್ ವೆಜ್ಗಾಗಿರ್ಬೋದು ಸ್ವಲ್ಪ ಒಂದು ಹಾಫ್ ಟೊಮೊಟೊ ಹಾಕ್ಬಿಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಟೊಮೊಟೊ ಹಾಕೋದ್ರಿಂದ. ಸೊ ನಾನಿಲ್ಲಿ ಮಸಾಲೆ ಎಲ್ಲ ರುಬ್ಕೊಳ್ಳೋ ಅಷ್ಟರಲ್ಲಿ ಕರೆಂಟ್ ಹೋಗ್ಬಿಡುತ್ತೆ ಅಂತ ಫಸ್ಟು ನಾನು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡೆ. ರುಬ್ಬೋ ಅಷ್ಟರಲ್ಲಿ ನೋಡಿರಿ ನಿತಿನು ಮತ್ತು ನಮ್ಮಮ್ಮ ಮಾನ್ವಿಕು ಮೂವರು. ಇದು ಮನೆಯಲ್ಲಿ ಸಾಕಿರೋ ಕೋಳಿಗಳು, ಅಂದರೆ ನಾವು ತಿನ್ನೋಕ್ಕೆ ಅಂತಂದೇ ಸಾಕ್ತೀವಿ ನಾಟಿ ಕೋಳಿ. ಅದು 3 ಕಟ್ ಮಾಡಿದ್ವಿ ಇವತ್ತು, ಕೊಯ್ದಿದ್ವಿ. ಅದನ್ನು ನೀಟಾಗಿ ಈಗ ಸುಡಬೇಕಲ್ಲ, ನಾವೇ ಕ್ಲೀನ್ ಮಾಡ್ಕೊತೀವಿ, ಹೋಗಿ ಕಟಿಂಗ್ ಶಾಪ್ ಹತ್ರ ಏನು ಕೊಡಲ್ಲ. ಇದು ಕೋಳಿ ಕಟಿಂಗ್ ಮಾಡ್ತಾರಲ್ಲ ಅಂಥ ಶಾಪ್ ಹತ್ರ ಏನು ಕೊಡಲ್ಲ, ನಾವು ಮನೇಲಿ ಸಾಕಿರೋವು ನಾವೇ ಈ ಥರ ಕಟ್ ಮಾಡ್ಕೊತೀವಿ. ಸೊ ಈಗ ನೋಡಿರಿ, ಅದೆಲ್ಲ ಮೇಲ್ಗಡೆದೆಲ್ಲ ಹೋಗ್ಬೇಕಲ್ಲ, ನೀಟಾಗಿ ಸುಟ್ಟೋಗ್ಬೇಕು ಅಂತ ಹೇಳ್ಬಿಟ್ಟು ಸೌದೆ ಒಲೆಯಲ್ಲಿ ಆ ಥರ ಎಲ್ಲ ಕಾಯಿಸ್ಬಿಟ್ಟು ಸುಡ್ತಾ ಇದ್ದಾರೆ ಕೋಳಿಗಳನ್ನ. ಸೊ ತುಂಬ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರ್ತವೆ ಕೋಳಿ. ನಾಟಿ ಕೋಳಿ ಸಾರೇ ತಿನ್ನಬೇಕು ನಿಜವಾಗ್ಲೂ. ನನಗೆ ಬೈಲರು ಮತ್ತು ಇದೆಲ್ಲ ಫಾರಮ್ ಬರುತ್ತಲ್ಲ, ಅದು ಅಷ್ಟೊಂದು ಟೇಸ್ಟ್ ಕೊಡಲ್ಲ, ಸಾರಾಗಿರ್ಬೋದು ಏನೇ ಆಗಿರ್ಬೋದು. ಆದರೆ ಇದು ಸಾರಾಗಲಿ ಫ್ರೈ ಆಗಲಿ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಇದರಲ್ಲಿ ನಾಟಿ ಕೋಳಿಯಲ್ಲಿ ಸಾಂಬಾರೇ ಮಾಡೋದು. ಸೊ ಹಂಗಾಗಿ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಚಿಕ್ಕ ಚಿಕ್ಕ ಪೀಸ್ ಥರ ಕಟ್ ಮಾಡಿ ಕೊಟ್ಟರು. ಕೊಟ್ಟಾದಮೇಲೆ ಈಗ ನೋಡಿರಿ, ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೀನಿ ಇವತ್ತು ನಾನು ಅಡುಗೆನ. ಯಾಕಂದರೆ ಇದು ಸ್ವಲ್ಪ ಗಟ್ಟಿ ಇರುತ್ತಲ್ಲ ಚಿಕನ್ನು, ನಾಟಿ ಕೋಳಿದಂದರೆ ಸ್ವಲ್ಪ ಗಟ್ಟಿ ಬರುತ್ತೆ, ಒಳ್ಳೆ ಮಟನ್ ಥರನೇ ಇರುತ್ತೆ ಇದೂ. ಸೊ ಇದನ್ನು ಮತ್ತು ಮಟನ್ ಎರಡೂ ಇರೋದ್ರಿಂದ ಸೌದೆ ಒಲೆಯಲ್ಲೇ ಮಾಡೋಣ. ಮತ್ತು ಗ್ಯಾಸ್ ಎಲ್ಲ ಬೇಗ ಹೊರಟೋಗುತ್ತೆ. ಕುಕ್ಕರ್ಗೆ ಹಾಕಿದ್ರೆ ನಮ್ಮ ಮನೇಲಿ ತಿನ್ನಲ್ಲ. ಕುಕ್ಕರ್ಗೆ ಹಾಕಿರೋ ಸಾಂಬಾರುಗಳು ಯಾವು ನಾವು ಕುಕ್ಕರ್ಗೆ ಹಾಕಲ್ಲ. ಹಾಕಿದ್ರೆ ಇದು ವೆಜ್ಜಲ್ಲಿ ಮಾತ್ರ ಹಾಕ್ತೀವಿ, ನಾನ್ ವೆಜ್ಜಲ್ಲಿ ನಾವು ಯಾವತ್ತೂ ಕುಕ್ಕರ್ಗೆ ಹಾಕಿ ಸಾಂಬಾರೇ ಮಾಡಿಲ್ಲ. ಸೊ ನೋಡಿ, ಮೊಟ್ಟೆ ಕೋಳಿ ನಾನು ಹಾಕಿದ್ದೀಗ. ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ ಕೋಳಿ, ಟೇಸ್ಟ್ ಹಂಗೆ ಕೊಡುತ್ತೆ ಇದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುತ್ತೆ, ಮೊಟ್ಟೆಗಳೆಲ್ಲ ಇರ್ತಾವಲ್ಲ ಅದರಲ್ಲಿ. ಸೊ ಮೇಲ್ಗಡೆ ಎಲ್ಲ ತೇಲಿರುತ್ತೆ ಮೊಟ್ಟೆಗಳೆಲ್ಲ ಬೆಂದ ಮೇಲೆ, ಅವಾಗ ನೋಡೋಕೆ ತುಂಬ ಖುಷಿ ನನಗೆ. ಸೊ ನೋಡಿ, ಈಗ ಮಸಾಲೆ ಎಲ್ಲ ಅದು ಎಣ್ಣೆಯಲ್ಲಿ ಫಸ್ಟ್ ಅದೆಲ್ಲ ಫ್ರೈ ಮಾಡ್ಕೊಂಡೆ, ಈರುಳ್ಳಿನೂ ಮತ್ತು ಮಸಾಲೆ ಅವೆಲ್ಲ ಐಟಮ್ಸ್ ಹಾಕ್ಬಿಟ್ಟು ಫಸ್ಟು ಫ್ರೈ ಮಾಡ್ಕೊಂಡೆ ಎಣ್ಣೆಯಲ್ಲಿ ಚಿಕನ್ನೆಲ್ಲನ ಫ್ರೈ ಮಾಡಿ. ಈಗ ಮಸಾಲೆ ಪುಡಿ ಎಲ್ಲ ನಾನು ರುಬ್ಕೊಂಡಿದ್ನಲ್ಲ, ಧನಿಯಾ ಪುಡಿ ಲಾಸ್ಟಲ್ಲಿ ಕೊನೆಯಲ್ಲಿ ಸೇರಿಸಿದ್ದೀನಿ ನಾನು. ಮಿಕ್ಸಿಗೆ ಹಾಕಲ್ಲ, ಹಳೆ ಮಿಕ್ಸಿ ಆಗಿರೋದ್ರಿಂದ ಅದು ತಿರುಗಲ್ಲ, ಅದಕ್ಕೋಸ್ಕರ ನಾನು ಖಾರಕ್ಕೆ ಹಾಕ್ಬಿಟ್ಟು ಕಲಸ್ಬಿಟ್ಟು ಹಾಕ್ತೀನಿ ಧನಿಯಾ ಪುಡಿ. ಹಸಿ ಧನಿಯಾ ಪುಡಿ ಮಾತ್ರ ಇನ್ನು ಎಕ್ಸ್ಟ್ರಾ ಸೇರಿಸೋದು ಅಷ್ಟೇ, ಇನ್ನೇನು ಸೇರಿಸಲ್ಲ ಇದಕ್ಕೆ. ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ನೀರು. ಇದು ಸ್ವಲ್ಪ ಜಾಸ್ತಿ ಹೊತ್ತೇ ಬೇಯಬೇಕು, ಅದಕ್ಕೋಸ್ಕರ ಸ್ವಲ್ಪ ನೀರು ನೀರಂಗೆ ಕಲಸಿಡಬೇಕು. ಸೊ ನಾವು ಬೈಲರ್ ಕೋಳಿಗೆ ಕಲಸಿಟ್ಟಾಗೆ ಮಂದಕ್ಕೆ ಕಲಸಿಟ್ರೆ ಬೇಗ ಬೇಯಲ್ಲಲ್ಲ. ಸೊ ತಿಳಿ ಸಾಂಬಾರು ಏನೂ ಇರಲ್ಲ ಆ ಥರ. ನೋಡಿರಿ, ಬೆಂದು ಬೆಂದು ಎಷ್ಟು ಚೆನ್ನಾಗಿದೆ, ಸಾಂಬಾರು ರೆಡಿ ಆಯಿತು. ಈಗ ಊಟಕ್ಕೆ ಅಂತ ಹೇಳ್ಬಿಟ್ಟು ನಿತಿನ್ಗೆ ಸ್ವಲ್ಪ ಅನ್ನ ಮಾಡಿದ್ದೆ, ಇವ್ರಿಗೆ ಫಸ್ಟ್ ಊಟ ಮಾಡಲಿ ಅಂತ. ನಮ್ಮ ಮನೆಯವರು ಅವರೆಲ್ಲ ಮುದ್ದೆನೇ ಊಟ ಮಾಡೋದು, ಅದಕ್ಕೋಸ್ಕರ ಮುದ್ದೆ ಇವ್ರಿಗೆ ಮಾತ್ರ ಸ್ವಲ್ಪ ಅನ್ನ ಮಾಡಿದ್ದೆ. ನಮ್ಮ ನಿತಿನ್ನು ಮತ್ತು ಅರವಿಂದು, ನಮ್ಮ ನಿತಿನ್ನು ಫ್ರೆಂಡು, ಅವ್ರು ನಮ್ಮ ಮೂವರು ಊಟ ಮಾಡ್ತೀವಿ ಅಂತ ಅಂದರು. ಸೊ ಅದಕ್ಕೆ ಇವ್ರು ಮೂವರೆಗೂ ಫಸ್ಟ್ ಊಟಕ್ಕೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಡ್ತಾಯಿದ್ದೀನಿ. ನಿಮಗೆ ನೋಡ್ತಾ ಇರ್ಬೋದು ಕ್ಯಾಮ್ರಾದಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಊಟ ಮಾಡಿರೋರೆಲ್ಲ ತುಂಬ ಚೆನ್ನಾಗೈತೆ ಅಂತಂದು ಹೇಳಿದ್ರು. ಸೊ ನೋಡಿ, ಈಗೆಲ್ಲ ಕುತ್ಕೊಂಡು ಒಟ್ಟಿಗೆ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಈಗ ನಿತಿನ್ ಎಡಗೈಯಲ್ಲೇ ಊಟ ಮಾಡೋದು. ಸೊ ಹಂಗಾಗಿ ನೋಡಿರಿ, ಎಡಗೈಯಲ್ಲೇ ಊಟ ಮಾಡ್ತಾಯಿದ್ದಾನೆ. ಹೊಸ್ದಾಗಿ ಅನ್ನಿಸ್ಬೋದು, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಅನ್ನಿಸ್ಬೋದು ಎಡಗೈಯಲ್ಲಿ ಊಟ ಮಾಡ್ತಾಯಿದ್ದಾನೆ ಅಂತ ಹೇಳ್ಬಿಟ್ಟು. ಸೊ ಅವನ ಅಭ್ಯಾಸ ಎಡಗೈಯೇ. ಈಗ ಅದೆಲ್ಲ ಮುಗೀತು. ನಾನು ಸ್ವಲ್ಪ ಊಟ ಮಾಡಿ ಮತ್ತು ಮುದ್ದೆ ಎಲ್ಲ ಮಾಡಿ ನಮ್ಮ ಮನೆಯವ್ರಿಗೆ ಊಟಕ್ಕೂ ಇಟ್ಟೆ. ಅದಾದಮೇಲೆ ರಾತ್ರಿಗೆ Fruit salad ಮಾಡೋಣ ಅಂತ ಹೇಳ್ಬಿಟ್ಟು ಹಣ್ಣೆಲ್ಲ ತಂದಿದ್ದರು. ಅದಕ್ಕೋಸ್ಕರ ಇನ್ನು ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಣ್ಣು ತಿನ್ನಲ್ಲ, ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ತಿಂತಾರೆ. ಅದಕ್ಕೆ ನಾನು ನೈಟು ಒಂದು 9, 9:30 ಆಗಿತ್ತು. ಇನ್ನು ಬೇಗ ಮಲಗೋದು ಇನ್ನೇನಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟು ಇದೆಲ್ಲ ರೆಡಿ ಮಾಡಿಟ್ಟರೆ ತಿಂತಾರೆ ಅಂತ. ಇನ್ನೂ ಮಕ್ಳು ಯಾರೂ ಮಲಗಿರಲಿಲ್ಲ, ಅದಕ್ಕೆ ಫಸ್ಟ್ ಇದೆಲ್ಲ ರೆಡಿ ಮಾಡೋಣ ಅಂತ ದ್ರಾಕ್ಷಿ ಎಲ್ಲ ಬಿಡಿಸ್ತಾ ಇದ್ದೀನಿ ನೋಡಿರಿ. ನೀಟಾಗಿ ಹಣ್ಣೆಲ್ಲ ತೊಳೆದ್ಬಿಟ್ಟು ಒಂದೊಂದು ಹಣ್ಣಾಗಿ ಕಟ್ ಮಾಡಿ ಸಲಾಡ್ಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದು ನಾನ್ ವೆಜ್ ಟೈಮಲ್ಲಿ ನಾವು ನಾನ್ ವೆಜ್ ಎಲ್ಲ ಊಟ ಮಾಡಿದ್ಮೇಲೆ ಬಾಯಿ ಒಂಥರ ಇರುತ್ತಲ್ಲ, ಸೊ ಅಂಥ ಟೈಮಲ್ಲಿ ಈ ಥರ ತಿಂದರೆ ಮನಸ್ಸಿಗೆ ಏನೋ ಒಂಥರ ತೃಪ್ತಿ ಆಗುತ್ತೆ. ಸೊ ನೋಡಿ ಎಷ್ಟು ಹಣ್ಣು, ಇವನ್ನೆಲ್ಲ ನೀಟಾಗಿ ನೀರಲ್ಲಿ ಈಗ ತೊಳೆದ್ಬಿಟ್ಟು ಕ್ಲೀನಾಗಿ ಒಂದೊಂದು ಹಣ್ಣೆ ಕಟ್ ಮಾಡಬೇಕು. ಇದೊಂದು ಹಿಂಸೆ ಇದರಲ್ಲಿ. ಎಲ್ಲ ಚೆನ್ನಾಗಿರುತ್ತೆ, ಯಾವುದೇ ರಿಸ್ಕ್ ಇಲ್ಲದೆ ಯಾವುದೂ ಆಗೋಲ್ಲ. ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅದ್ರ ಹಿಂದ್ಗಡೆ ತುಂಬ ಕಷ್ಟ ಇರುತ್ತೆ, ಕೆಲಸನೂ ಇರುತ್ತೆ. ಸೊ ಈಗ ನೋಡಿರಿ, ದ್ರಾಕ್ಷಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಒಂದರಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ದಾಳಿಂಬೆ ಒಂದು ಹಣ್ಣಿಲ್ಲ, ಇನ್ನೆಲ್ಲ ಹಣ್ಣು ತರಿಸಿದ್ದೀನಿ. ಕಿತ್ತಳೆ ಹಣ್ಣು ಮತ್ತು ಸೇಬು, ಬಾಳೆಹಣ್ಣು, ದ್ರಾಕ್ಷಿ ಇಷ್ಟು ಹಣ್ಣು ತಗೊಂಡು ಮಾಡ್ತಾಯಿರೋದು. ನಮ್ಮ ಅರವಿಂದನಂತೂ ತುಂಬ ಇಷ್ಟಪಟ್ಟು ತಿಂತಾನೆ, ಇದನ್ನು ಮಾತ್ರ ಒಂದು ಸ್ವಲ್ಪ ವೇಸ್ಟ್ ಆಗೋಕ್ಕೂ ಬಿಡಲ್ಲ. ನಿತಿನೂ ಅಷ್ಟೇ, ಎಲ್ಲರೂ ಇಷ್ಟಪಟ್ಟು ತಿಂತೀವಿ. ಅದಕ್ಕೆ ಈ ಥರ ಮಾಡಿಬಿಡ್ತೀನಿ. ಸ್ವಲ್ಪ ಹಾಲು ತರಿಸ್ಬಿಟ್ಟು ಮೊಸರು ಹೆಪ್ಪು ಮಾಡಿಬಿಟ್ಟು ಮೊಸರು ಮಾಡಿಬಿಟ್ಟು ಆರಾಮಾಗಿ ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗೇ ತಿಂದುಬಿಡ್ತಾರೆ. ಫ್ರಿಡ್ಜ್ ಇದೆಯಲ್ಲ, ವೇಸ್ಟ್ ಆಗೋಲ್ಲ, ಆರಾಮಾಗಿ ಒಂದಿನ ಎರಡು ದಿನಕ್ಕೆಲ್ಲ ತಿಂದಾಕ್ಬಿಡ್ತಾರೆ. ಸೊ ಈಗ ನೋಡಿ, ನಾನು ಆಪಲೆಲ್ಲ ಕಟ್ ಮಾಡ್ಕೊತ ಇದ್ದೀನಿ. ಸೇಬು ಕಟ್ ಮಾಡಿ ಕ್ಲೀನಾಗಿ ಮಧ್ಯಭಾಗದ್ದೆಲ್ಲ ನೀಟಾಗಿ ತೆಗಿತಾ ಇದ್ದೀನಿ. ಅದೆಲ್ಲ ವೇಸ್ಟೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಹೋದರೆ ಆರಾಮಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆಯವ್ರು ನೋಡಿರಿ 9:30ಯಲ್ಲೇ ಆರಾಮಾಗಿ ವೀಡಿಯೋ ಮಾಡಿಕೊಡ್ತಾಯಿದ್ದಾರೆ ನನಗೆ. ಟ್ರೈಪಾಡಲ್ಲಿ ಇಟ್ಟರೆ ಈ ಥರ ನಿಜವಾಗ್ಲೂ ತೆಗಿಯೋಕ್ಕೆ ಬರೋಲ್ಲ ವೀಡಿಯೋ. ಒಂದು ಹತ್ರ ಇಟ್ಬಿಡಬೇಕು ಟ್ರೈಪಾಡಲ್ಲಿ ಇಟ್ಟಾಗ. ಸೊ ನಾನು ಜೂಮ್ ಮಾಡಿ ಏನೂ ತೋರ್ಸೋಕ್ಕೋಗಲ್ಲ, ಮತ್ತು ನಾನೇ ಹೋಗಬೇಕು ಕಟ್ ಮಾಡಬೇಕಂದ್ರೆ ತುಂಬ ರಿಸ್ಕ್ ಅನಿಸುತ್ತೆ. ಆದಷ್ಟು ನಾನು ನಮ್ಮ ಮನೆಯವರಿದ್ದಾಗಲೇ ವೀಡಿಯೋ ಶೂಟ್ ಮಾಡಿಸ್ಕೊಬಿಡ್ತೀನಿ, ಯಾವುದೇ ಆಗಿರ್ಬೋದು. ಅವರಿಲ್ಲ ಇನ್ನೇನು ಯಾರೂ ಇಲ್ಲ ಅಂದಾಗ ಮಾತ್ರ ನಾನು ಟ್ರೈಪಾಡ್ ಯೂಸ್ ಮಾಡ್ತೀನಿ ಅಷ್ಟೇ. 90% ನಮ್ಮ ಮನೆಯವರೇ ವೀಡಿಯೋ ಮಾಡೋದು. ಸೊ ಈಗ ನೋಡಿ, ಕಿತ್ತಳೆ ಹಣ್ಣೆಲ್ಲ ನೀಟಾಗೆಲ್ಲ ಸಿಪ್ಪೆ ಎಲ್ಲ ಸುಲಿದು ಇನ್ನೇನೋ ಹಣ್ಣೆಲ್ಲ ನೀಟಾಗೆಲ್ಲ ಕಟ್ ಮಾಡಿದ್ದಾಯಿತು. ಈಗ ಕಿತ್ತಳೆ ಹಣ್ಣು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಆ ಥರ ಎಲ್ಲ ಚಿಕ್ಕ ಚಿಕ್ಕ ಪೀಸ್ ಥರ ಕಟ್ ಮಾಡಿದ್ರೆ ಮತ್ತು ನಾವು ಒಂದು ಬೌಲ್ಗೆ ಕಲ್ಸೋಕ್ಕೆ ತಿನ್ನೋಕ್ಕೂ ಎಲ್ಲ ಸ್ಪೂನಿಗೆ ಬರಬೇಕಲ್ಲ, ಆ ಥರ ಮಾಡ್ಕೊಂಡು ತಿನ್ನೋದು. ಸೊ ಅದಕ್ಕೆ ನಾನು ಅದೇ ಐಡಿಯಾ ಪ್ರಕಾರ ಕ್ಲೀನಾಗಿ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಇದು ಕಿತ್ತಳೆ ಹಣ್ಣು ನಾನು ನಾಟಿ ತಗೊಂಡು ಬಾ ಅಂತ ಹೇಳಿದರೆ ಅವನು ಒಂಥರ ಫಾರಮ್ ತಂದಿದ್ದಾನೆ. ಅಷ್ಟು ಚೆನ್ನಾಗಿರಲಿಲ್ಲ ಕಿತ್ತಳೆ ಹಣ್ಣು. ಆದರೂ ಈ ಹಾಲು ಮೊಸರು ಮತ್ತು ಸಕ್ಕರೆ ಹಾಕ್ತೀವಲ್ಲ, ಸೊ ಅದು ತುಂಬ ಚೆನ್ನಾಗಿರುತ್ತೆ. ಬಾಳೆಹಣ್ಣು ಅಷ್ಟೇ, ಏಲಕ್ಕಿ ಬಾಳೆಹಣ್ಣು ತಂದಿದ್ದ. ಮಾಮೂಲಿ ಪಚ್ಚ ಬಾಳೆಹಣ್ಣು ತರಬೇಕಾಗಿತ್ತು, ಅದು ಅವ್ನಿಗೆ ಗೊತ್ತಿಲ್ಲ. ನಮ್ಮ ನಿತಿನ್ ತಂದಿದ್ದೆಲ್ಲ ಹೋಗ್ಬಿಟ್ಟು ಅದು ಬೇಕು, Fruit salad ಬೇಕು ಅಂತಂದೇ ಹೋಗ್ಬಿಟ್ಟು ಲಿಂಗದಳ್ಳಿಗೆ ತಗೊಂಡು ಬಂದಿರೋದು. ಸೊ ಅದಕ್ಕೆ ಇಷ್ಟ ಅವ್ರಿಗೆ, ಅದಕ್ಕೆ ಮಾಡ್ಕೊಳ್ಳೋಣ, ಇನ್ನೇನು ಮಕ್ಕಳಿಬ್ಬರೇ ಅಲ್ಲ ಮನೆಯಲ್ಲಿ, ಸೊ ಅವ್ರು ತಿನ್ನಲಿ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಹಣ್ಣು ಕಟ್ ಮಾಡಿದ್ದೀನಿ. ಇದಕ್ಕೆ ಈಗ ಮೊನ್ನೆ ಮೊಸರು ತರಿಸಿದ್ನಲ್ಲ, ಅದೇ ಫ್ರಿಡ್ಜಲ್ಲಿತ್ತು, ಅದೇ ಹಾಕ್ಬಿಟ್ಟು ಈಗ ಕಲಸೋಣ ಅಂತ ಹೇಳ್ಬಿಟ್ಟು ಮೊಸರು ನೋಡಿ ಇದಕ್ಕೆ ಈ ಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಮೊಸರು ಹಾಕಬೇಕು. ಮೊಸರಾದಮೇಲೆ ಮತ್ತೆ ಹಾಲು ಕಾಯಿಸಿರ್ತೀವಲ್ಲ, ಅದು ತಣ್ಣಗೆ ಹಾಕ್ಬಿಟ್ಟು ಆ ಹಾಲು ಮತ್ತು ಸ್ವಲ್ಪ ರುಚಿಗೆ ಟೇಸ್ಟ್ಗೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ನಮ್ಮ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು. ಇಷ್ಟೇ ಅಂತ ಅಳತೆ ಏನಿಲ್ಲ, ಆರಾಮಾಗಿ ನಾವು ಎಷ್ಟು ತಿಂತೀವೋ ಅಷ್ಟು ಟೇಸ್ಟ್ ನೋಡ್ಕೊಂಡು ಸಕ್ಕರೆ ಆಗಿದೆಯಾ ಇಲ್ಲ ಅಂತಂದು ಆರಾಮಾಗಿ ಹಾಕ್ಕೋಬೋದು. ನನಗೆ ಒಂದು ಅಳತೆ ಮೇಲೆ ಹಾಕ್ತೀನಿ, ನನಗೆ ಅಂದಾಜಿನ ಮೇಲೆ ಅಷ್ಟೇ.
ಸೊ ಮೊಸರು ಹಾಲು ಜಾಸ್ತಿ ಇದೆಯಲ್ಲ, ಅದಕ್ಕೆ. ನನಗೆ ತುಪ್ಪ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಸ್ವಲ್ಪ ತುಪ್ಪನೂ ಹಾಕ್ತಾಯಿದ್ದೀನಿ ಇದಕ್ಕೆ. ಹಸುವಿನ ತುಪ್ಪ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನೋಕ್ಕೆ ಅಂತ. ಎಲ್ಲ ಹಾಕಿದ್ದಾಯಿತು. ಈಗೆಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ರೆ ಒಂದು ರೌಂಡು ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ವೀಡಿಯೋ ಎಲ್ಲ ಕವರ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಸೊ ಇನ್ನೇನು ಈ ಬೌಲಿಗೆ ಅಂದರೆ ಈ ಬೌಲ್ಗೆಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಹಂಗೆ ಕಲಸಿ ಈಗ ಎಲ್ಲರೂ ಒಂದೊಂದು ಬೌಲ್ ತಿಂದ್ಬಿಟ್ಟು ನೀಟಾಗಿ ಫ್ರಿಜ್ಗೆ ಎತ್ತಿಟ್ಬಿಡೋದು. ಆರಾಮಾಗಿ ನಾಳೆ ಎಲ್ಲ ತಿಂದ್ಕೊಬಿಡ್ತಾರೆ ಮಕ್ಕಳು. ನಾನಂತೂ ಟೇಸ್ಟ್ ಮಾಡಿದೆ, ನಿಜವಾಗ್ಲೂ ಅಮೃತ ಇದ್ದಂಗಿತ್ತು, ತುಂಬ ಇಷ್ಟ ಆಯಿತು. ಒಂದು ಬೌಲ್ ಫುಲ್ ತಿಂದ್ಬಿಟ್ಟು ನಾನು ಮಲಕ್ಕೊಂಡೆ. ಸೊ ರಾತ್ರಿ ಈ ಥರ ಇತ್ತು ಬುಧವಾರ ಬೆಳಿಗ್ಗೆಯಿಂದ ಸಂಜೆವರೆಗೂ ನನ್ನ ದಿನಚರಿ. ಯಾವ ಥರ ಅನ್ನಿಸ್ತು ಈ ವಿಡಿಯೋ ಅಂತ ಹೇಳಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching.